ಬೇರೆ ಅಂದರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈಗ ನಾವು ಬರೋದಕ್ಕೆ ಮುಂಚೆನೇ ಕೂಡ ಮಾಧ್ಯಮವೂ ಇತ್ತು ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ದರು ಹೊಯ್ಸೊಳ್ಳದವ್ರು ನಾವು ಬಂದಾದ ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನು ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು ನಾವು ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀವಿ ಒನ್ ಒನ್ ಟು ಪೊಲೀಸ್ನವ್ರು ಬಂದಿದ್ದಾರೆ ಅಲ್ಲಿ ಆ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಅಬ್ದುಲ್ ರಜಾ ಕೆ ಹಾಕಿ ಒಂದು ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಹಾಕ್ತಾರೆ ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರಲಿಲ್ಲ ಗಲಾಟೆಯೂ ಆಗಿರಲಿಲ್ಲ ಅಬ್ದುಲ್ ರಜಾ ಕೆ ಹಾಕಿ ಬಂದು ಈ ಮಾಂಸ ನಮ್ಮದು ನಾವು ಓಪನ್ ಮಾಡೋಕ್ಕೆ ಬಿಡಲ್ಲ ಅಂತಾನೆ ಯಾಕೆ ಬಿಡಲ್ಲ ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ ನೋಡಿ ಕಲಬೆರಕೆ ಮಾಂಸ ಇದೆ ಅಂತ ನಾವು ಈಗಾಗ್ಲೇ ಹೇಳ್ತಾ ಇರೋದು ಸರಿ ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡೋದ್ರು ತಗೊಂಡು ಹೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಇಟ್ಕೊಂಡು ಪೆನ್ ಡ್ರೈವ್ ನನ್ನ ಹತ್ರ ಇದೆ ಈ ದಾಖಲೆ ನೀವೇನಾದ್ರೂ ಮರೆ ಮಾಡಿದ್ರೆ ಈ ತನಿಖೆಯನ್ನ ನೀವೇನಾದ್ರೂ ಸರ್ಕಾರದ ಪರವೋ ಅವನ ಪರನೋ ಯಾರೋ ಪರೋ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಿದೆ ಅದಾದ ಸೆಕೆಂಡಿಗೆ ನನ್ನನ್ನು ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು ಅಲ್ಲಿಂದ ಸೀದಾ ತಗೊಂಡೋಗಿ ನನ್ನ ಕಾಲು ಆಲ್ರೆಡಿ ಪೆಟ್ಟಾಗಿದೆ ನನ್ನ ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋದರು ಕರ್ಕೊಂಡೋಗಿ ನನ್ನ ಕೈಲಿ ಕಾಲು ಜೂ ಮರ ಆಗಿತ್ತು ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಸರ್ ನನ್ನ ಕೈ ನಡಿಯೋಕೆ ಆಗ್ತಿಲ್ಲ ಅಂತ ಅಂದೆ ನಾಟಕ ಆಡಬೇಡ ಸೂ ಮಗನೆ ಹೇಳಿ ಇಳಿದು ನನ್ನ ಎಳ್ಕೊಂಡು ಎಳ್ಕೊಂಡೋಗಿದ್ದು ಸರ್ ಲೀಟ್ರಲ್ಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ ಕರ್ಕೊಂಡಲ್ಲ ಎಳ್ಕೊಂಡೋಗಿ ಲೆಫ್ಟ್ ಸೈಡಲ್ಲಿ ಕಾ ರೈಟ್ ಸೈಡಿಗೆ ಪಕ್ಕಕ್ಕೆ ಒಂದು ಕೋಣ ಇದೆ ಅದ್ರೊಳಗೆ ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಎದ್ದೋಳು ಮೇಲೆ ಅಂದರು ಸರ್ ನನ್ನ ಕಾಲು ಮರಗಟ್ಟಿದೆ ನಾನು ಮಳೆಯಲ್ಲಿ ನಿಂದಿದ್ದೆ ಕಾಲು ಹಿಡ್ಕೊಳ್ಳುತ್ತಲ್ಲ ಆ ರೀತಿ ಹಿಡ್ಕೊಂಡು ಮರಗಟ್ಟಿದೆ ಇದು ನನ್ನ ಕಾಲಿಗೆ ಮೊದಲೇ ನರ ಏಟಾಗಿದೆ ಅದು ಫ್ರ್ಯಾಕ್ಚರ್ ಆಗಿದೆ ಹಾಗಾಗಿ ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಸರ್ ಅಂತ ಅಂದೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವೃತ್ತದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೀನಿ ನನಗೆ ಆಗ್ತಿಲ್ಲ ನಿಂತ್ಕೊಳ್ಳೋಕ್ಕೆ ಅಂತ ಹೇಳಿದ್ರೆ ನನ್ನನ್ನು ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ಲದೆ ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕ್ಕೆ ಶುರು ಮಾಡಿದ್ರು ಅದಾದಮೇಲೆ ಚಂದನ್ ಎ ಸಿ ಪಿ ಚಂದನ್ ಅವರು ಬರ್ತಾರೆ ಎ ಸಿ ಪಿ ಚಂದನ್ ಅವ್ರು ಬಂದು ಏನ್ರಿ ರೀ ಅವನನ್ನು ಮಲಗಿಸಿದಿರಾ ಬೋಳಿ ಮಗನ ಎಬ್ರಸ್ ಅಂತಾರೆ ಇವರೆಲ್ಲರೂ ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದರೆ ಏನ್ರಿ ರೀ ಸರ್ ಅಂದ್ಕೊಂಡು ಅವನಿಗೆ ಏನ್ರಿ ನೀವು ಇದು ಮಾಡೋದು ಎದ್ನಿಲ್ಲ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ ನಾನು ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತೇಳಿ ಲಾಠಿ ತಗೊಂಡು ನನಗೆ ಎಂಟು ಹೇಟುಗಳನ್ನು ಹೊಡಿತಾರೆ ಸರ್ ಎಂಟು ಹೇಟುಗಳನ್ನು ಹೊಡಿತಾರೆ ಅದಾದ್ಮೇಲೂ ಕೂಡ ನನಗೆ ಎದಳಕ್ಕೆ ಆಗಲೇ ಇಲ್ಲ ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಮೇಲೆ ಮೇಲೆತ್ತಿ ನನ್ನ ಬಟ್ಟೆನ ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ನಿನ್ನ ಕೇಳಿ ಆಗುತ್ತಾ ನಿನ್ನ ಮರ್ಯಾದಿನೇ ಹೋಗೋದು ಅಂತ ನಾನು ಮರ್ಯಾದೆ ಹೋಗಲ್ಲ ಸರ್ ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ ಇದು ನನ್ನೊಬ್ಬನ ಯಾವ ಯಾವ್ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ ಖಂಡಿತವಾಗಿಯೂ ನಮ್ಮ ಮರ್ಯಾದೆ ಹೋಗೋದಿಲ್ಲ ಅವರು ಪೊಲೀಸು ಅವರಿಗೆ ಹಕ್ಕಿದೆ ಏನು ಮಾಡೋಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್ ಒಂದ್ ನಿಮಿಷ ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ವೇರ್ ಕೂಡ ಬಿಚ್ಚಿದ್ದಾರೆ ಸರ್ ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇ ಇದ್ದೀನಿ ಅದಾದಮೇಲೆ ಬಟ್ಟೆ ಅಂತ ಹೇಳಿದ್ರು ನಾನು ಹಾಕೊಳ್ಳಲ್ಲ ಸರ್ ಅಂದೆ ಅವರೇ ನನ್ನನ್ನು ಅವರೇ ನನ್ನನ್ನು ಅವರೇ ನನಗೆ ಬಟ್ಟೆ ಹಾಕಿ ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ನಾನು ಸಂಪೂರ್ಣ ಅಸ್ವಸ್ಥ ಆದಮೇಲೆ ಸರ್ ಪೆನ್ ಡ್ರೈವಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು ಹೇಗೆ ಬರ್ತಾ ಇತ್ತು ಅದು ಹೇಗೆ ಇಲ್ಲಿಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು ಅದು ಚಂದನ್ ಸರ್ ಹತ್ರ ಇದೆ ಸರ್ ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡೋಗ್ರು ಈಗ ನಾವು ಎಸ್ ಕಮಿಷನರ್ಗೆ ಹೋಗ್ತಾ ಇದೀವಿ ದೂರ್ ಕೊಡಕ್ಕೆ